ಯಾಕಂದರೆ ಮೊದಲನೇ ಸಲ ನನಗೆ ರಂಗಪ್ಪ ಅನ್ನೋ ಕ್ಯಾರೆಕ್ಟರ್ ಕೊಟ್ಟಾಗ ತುಂಬ ಭಯ ಇತ್ತು.
ಹೌದು.
ಯಾಕಪ್ಪ ನೆಗೆಟಿವ್ ಶೇಡು, ಆಮೇಲೆ ಬಾಸ್ಗೆ ಬೈಯೋ ಡೈಲಾಗ್ ಇತ್ತು ಒಂದು ಸ್ಟಾರ್ಟಿಂಗ್ ಒಂದು.
ಅವರಿಗೆ ಸ್ಕೆಚ್ ಹಾಕಕ್ ಹೋಗ್ತೀರಾ?
ಹೌದು ಹೌದು. ಆಮೇಲೆ ಅವರ ಅಭಿಮಾನಿಗಳು ಯಾವ ರೀತಿ ತಗೋತಾರೆ ಅಂತ. ಆದರೆ ತುಂಬ ಖುಷಿಪಟ್ಟರು ಜನ, ಚೆನ್ನಾಗಿ ಮಾಡಿದಿರಿ ಬಾಸ್ ಜೊತೆ ಮೊದಲನೇ ಸಿನಿಮಾ, ಹಂಗಾಗಿ ಅವ್ರ ಎದುರುಗಡೆ ನಿಂತ್ಕೊಂಡು ಡೈಲಾಗ್ ಹೇಳಿದ್ರಿ ಅಂದರೆ ತುಂಬ ಪುಣ್ಯ, ನಿಮ್ಮ ಪುಣ್ಯ ಅಂತ ಅಂದರು. ಹಾಗಾಗಿ ನಿಜವಾಗ್ಲೂ ಅವ್ರ ಜೊತೆ ಸಿನಿಮಾ ಮಾಡಿದ್ದು ಭಾಳ ಖುಷಿ ಅನ್ನಿಸ್ತದೆ. ಯಾಕೆಂದರೆ ನನ್ನ ಚಿಕ್ಕ ವಯಸ್ಸಿನಿಂದನೇ ಕನಸು ಆ ಬಾಸ್ ಜೊತೆ, ಡಿ ಬಾಸ್ ಜೊತೆ ಸಿನಿಮಾ ಮಾಡಬೇಕು ಅಂತ. ಹಾಗಾಗಿ ನನ್ನ ತಂದೆ ತಾಯಿ ಕನಸು ಇತ್ತು. ಹಾಗಾಗಿ ಅವ್ರ ಜೊತೆ ಸಿನಿಮಾ ಮಾಡಿದ್ದು ನನ್ನ ಪುಣ್ಯ ಸರ್.
ಇವಾಗ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮನ್ನ ಯಾವ ತರ ಗುರುತಿಸ್ತಿದ್ದಾರೆ ಸರ್ ಜನರಾಗೆ?
ಗುರುತಿಸ್ತಾರೆ ಸರ್. ಅಲ್ಲಿ ಸಿನಿಮಾದಲ್ಲಿ ಒಂದು ಕಪ್ಪು ಮಚ್ಚೆ ಇಟ್ಟಿದ್ದಾರೆ ಈ ಕಡೆಗೆ, ಆದರೆ ಈಗ ರಿಯಲ್ ಲೈಫಲ್ಲಿ ಆ ಮಚ್ಚೆ ಇಲ್ಲ.
ಹೌದೌದು. ಹಾಂ.
ಹಾಗಾಗಿ ಆಮೇಲೆ ಇನ್ನೊಂದು ಸಲ ಕೇಳಿದ್ರು ಏನಪ್ಪ ಅಂದ್ರೆ, ಸೈಕಲ್ ಒಳಗೆ ಕೈ ಕೊಟ್ಟಿರ್ತೀರಲ್ಲ, ನಿಮಗೇನು ನೋವಾಗಲಿಲ್ವಾ ಅಂತೆಲ್ಲ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ರಂಗಪ್ಪ ಅನ್ನೋ ಕ್ಯಾರೆಕ್ಟ್ರಲ್ಲೇ ಗುರುತಿಸಿ ಮಾತಾಡ್ತಾರೆ. ಅದು ಭಾಳ ಖುಷಿ ಇದೆ ಸರ್.
ಹ್ಮ್. ಅಲ್ಲ, ಬಾಸ್ಗೆ ಸ್ಕೆಚ್ ಹಾಕಕ್ ಹೋಗಿದ್ರಲ್ಲ, ಆ ಸೀನ್ ಬಗ್ಗೆ ಹೇಳೋದಾದ್ರೆ ಹೇಗೆ?
ಅದು ಸರ್, ಅದೇ ಅದು ಬೀಡಿ ಹಚ್ಚಿ ಬಂದಾದಮೇಲೆ ಸೈಕಲ್ ಕೈ ಕೊಡ್ತೀನಿ.
ಹಾ, ಹೌದೌದೌದು.
ಕೈ ಕೊಟ್ಟಾದಾಗ ತುಣಿಯೋಕ್ಕಿಂತ ಮುಂಚೆ 2-3 ಸಲ ಕೇಳಿದ್ರು ಬಾಸು, ಚಿನ್ನ ಕಂಫರ್ಟ, ಚಿನ್ನ ಕಂಫರ್ಟ, ಏನೂ ಆಗೋದಿಲ್ವಾ ಕೈ ಅಂತಂದ್ರು.
ಹ್ಮ್ ಹ್ಮ್
ಬಾಸ್ ಇಲ್ಲ ಪರವಾಗಿಲ್ಲ, ಒಂದು ನ್ಯಾಚುರಲಾಗಿ ಬರಲಿ, ಒಂದು ಸ್ವಲ್ಪ ತುಣೀರಿ ಬಾಸ್ ಅಂದರೆ, ಏ ನಿಂಗೆ ಗೊತ್ತಾಗೋದಿಲ್ಲ ಸುಮ್ಮನಿರು ಚಿನ್ನ ಅಂತೇಳಿ ಇದು ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಕ್ಯಾಮ್ರಾ ನನ್ನ ಸಜೆಷನ್ ಶರ್ಟು ನನ್ನ ತೊಡಗಿ ಇಟ್ಟಿದ್ದರು.
ಹ್ಮ್ ಹ್ಮ್
ಅಸಿಸ್ಟೆಂಟ್ ಕ್ಯಾಮ್ರಾಮನ್ನು ಇಟ್ಟಾಗ ಅದು ಸ್ವಲ್ಪ ಕಾಲು ಶೇಕ್ ಆಯಿತು.
ಹ್ಮ್ ಹ್ಮ್
ಕ್ಯಾಮ್ರಾಮನ್ ಸರ್ ತೊಡೆ ಅಲ್ಲಾಡಿಸ್ಬೇಡಿ ಅಂತ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಹಂಗಂತಂದರು. ಬಾಸ್ ಒಂದೇ ಮಾತು ಹೇಳಿದ್ದು, ಅವರು ಕಂಫರ್ಟಾಗಿ ಆ್ಯಕ್ಟ್ ಮಾಡೋಕ್ಕೆ ಬಿಡಿ ಅಂತೇಳಿ ಇದು ಮಾಡಿದ್ರು. ತುಂಬ ಸಪೋರ್ಟ್ ಮಾಡಿದ್ರು ಅವರು. ಸಣ್ಣವರು ಚಿಕ್ಕವರು ಅಮ್ಮ ಚಿಕ್ಕ ಪಾತ್ರ ಅಂತೇಳಿ ಯಾರನ್ನೂ ಕೂಡ ಡಿಫ್ರೆನ್ಷಿಯೇಷನ್ ಮಾಡೋದಿಲ್ಲ, ಬೇರ್ಪಡಿಸಿ ಮಾತಾಡೋದು, ಎಲ್ಲರೂ ಒಂದೇ ಅನ್ನೋ ಒಂದು ಮನೋಭಾವದಲ್ಲಿ ಕಾಣ್ತಾರೆ.
ಹ್ಮ್ ಹ್ಮ್.
ಅದು ಭಾಳ ಖುಷಿ.
ಓಕೆ, ನಿಮ್ಗೆ ಏನಾದ್ರು ಒಂದು ದೊಡ್ಡ ಸೂಪರ್ ಸ್ಟಾರ್ ದರ್ಶನ್ ಸರ್ ಅಂದ್ರೆ ದೊಡ್ಡ ಸೂಪರ್ ಸ್ಟಾರ್ ಅವರು, ಅವ್ರ ಜೊತೆ ಆಕ್ಟ್ ಮಾಡೋಕೆ ಒಂದ್ ಸ್ವಲ್ಪ ಏನಾದ್ರು ಭಯ ಆಗೋದು ಆ ಥರದ್ದು ಏನಾದ್ರು ಆಗಿತ್ತ ಫಸ್ಟ್ ಟೈಮ್?
ಖಂಡಿತ ಅದು ಎಂಥವ್ರಿಗೂ ಹಾಗೆ ಆಗುತ್ತೆ ಸರ್. ಯಾಕಂದ್ರೆ ಅಂಥ ದೊಡ್ಡ ಸೆಲೆಬ್ರಿಟಿ, 55 ಸಿನಿಮಾಗಳು ಮುಗಿಸಿದ 56ನೇ ಸಿನಿಮಾ ಮಾಡ್ತಿರೋರು, ನಾವು ಈಗ ತಾನೇ ಕಣ್ಣು ಬಿಡ್ತಿರೋರು. ಹಾಗಾಗಿ ಭಯ ಇತ್ತು ಸರ್. ಅದು ಆ್ಯಕ್ಚುಲಿ ಬೀಡಿ ಹಚ್ಚಬೇಕಾದ್ರೆ ಒಂದು ಮುಖದಲ್ಲಿ ಬೆವರು ಬರುತ್ತೆ, ಅದು ನ್ಯಾಚುರಲಾಗೇ ಬಂದಿರೋದು ಸರ್.
ಅಂದ್ರೆ ಅವ್ರು ಯಾವ ತರ ಇರ್ತಿದ್ರು ಅವಾಗ ಆ ಸಿಚುವೇಶನ್ ಅಲ್ಲಿ, ಏನ್ ಮಾಡ್ತಿ ಹೇಳ್ತಿದ್ರು ಅಂತ ನಿಮ್ಗೆ?
ಇಲ್ಲ ಸರ್, ನಾನು ಒಂದೇ ಹೇಳಿದ್ದು, ಬಾಸ್ ನಾವು ಹೊಸ್ದಾಗಿ ಬರ್ತಾಯಿದ್ದೀವಿ, ನಿಮ್ಮ ಆಶೀರ್ವಾದ ಇರಲಿ ಅಂದರೆ, ಏ ಚಿನ್ನ ದೇವರ ಆಶೀರ್ವಾದ ಇದ್ದೇ ಇರುತ್ತೆ, ಖಂಡಿತ ಬೆಳಿ ಚಿನ್ನ ಅಂತೇಳಿ ಆಶೀರ್ವಾದ ಮಾಡೋರು. ಅದು ಖುಷಿ ಸರ್.
ನಿಮ್ಗೆ ಹೇಗ್ ಸಿಕ್ತು ಅಂತ ಕಾಟೇರದಲ್ಲಿ?
ಸರ್, ನಾನು ಇದಕ್ಕಿಂತ ಮುಂಚೆ ಕಾಮಿಡಿ ಗ್ಯಾಂಗ್ನಲ್ಲಿ ಕೆಲಸ ಮಾಡಿದ್ದೆ, ಸ್ಟಾರ್ ಸುವರ್ಣದಲ್ಲಿ. ಅದರಿಂದ ನಾನು ಅಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೇ ಹೀಗೆ ನನ್ನ ಫ್ರೆಂಡ್ ಪ್ರದಿ ಅಂತೇಳಿ ಅವನ ಕಡೆಯಿಂದ ಪ್ರಶಾಂತ್ ಸರ್ ಅಂತೇಳಿ ಇಂಟಿಮೇಟ್ ಥಿಯೇಟ್ರು ಮಾಡ್ಕೊಂಡಿದ್ರು.
ಹ್ಮ್
ಅದರಲ್ಲಿ ಕಾಸ್ಟಿಂಗ್ ಡೈರೆಕ್ಷನ್ ಕೆಲಸ ಮಾಡ್ತಾಯಿದ್ದೀನಿ ಅಂತಂದಾಗ ಅವ್ರಿಗೆ ವೀಡಿಯೋ ಕಳಿಸಿದ್ದೆ.
ಹ್ಮ್ ಹ್ಮ್.
ಆ ವೀಡಿಯೋಗಳನ್ನ ನೋಡಿ ತರುಣ್ ಸರು ಮನೆಗೆ ಇದು ಕರೆದು ಸ್ಕ್ರೀನ್ ಟೆಸ್ಟ್ ಕರೆಸಿ ಅಲ್ಲೇ ಆಡಿಷನ್ ಮಾಡಿದ್ರು ಸರ್. ಆ ಕಡೆ
ಇವಾಗ ಕಾಟೇರ ಆದ್ಮೇಲೆ ಹೇಗಿದೆ ರೆಸ್ಪಾನ್ಸ್? ಅಂದ್ರೆ ನಿಮ್ಗೆ ಎಲ್ಲರೂ ಗುರುತಿಸ್ತಿದ್ದಾರೆ, ಇನ್ನು ಏನಾದ್ರು ಆಫರ್ ಬಂತ
ಸೊ ಬರ್ತಾಯಿದೆ ಸರ್. ಒಂದು ಅವಾರ್ಡ್ ಮೂವಿಗಳಿಗೆಲ್ಲ ಡೈರೆಕ್ಟರ್ಗಳು ಫೋನ್ ಮಾಡಿದ್ದಾರೆ. ಮತ್ತು ನಮ್ಮ ಕಾಲೇಜ್ನಂತೂ ತುಂಬ ಹೊಗಳಿ ಮಾತಾಡ್ತಾರೆ. ಅಂದರೆ ನಮ್ಮ ಓನರ್ ಆಗಿರ್ಬೋದು. ನಾನು ಆರಾಧನಾ PU ಕಾಲೇಜಿನಲ್ಲಿ ಕನ್ನಡ ಲೆಕ್ಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ ಶ್ರೀರಂಗಪಟ್ಟಣದಲ್ಲಿ. ನನ್ನ ಸ್ಟೂಡೆಂಟ್ಸ್ಗಳು, ನನ್ನ ಹಳೆ ಸ್ಟೂಡೆಂಟ್ಸ್ಗಳು ತುಂಬ ಖುಷಿಯಿಂದ ಮಾತಾಡ್ತಾರೆ. ಸರ್, ನಾವು ನಿಮ್ಮ ಆ್ಯಕ್ಟಿಂಗ್ ನೋಡಿ ತುಂಬ ಖುಷಿ ಆಯಿತು, ಮತ್ತು ನೀವು ನಮ್ಗೆ ಟೀಚರ್ ಅಂತ ಹೇಳ್ಕೊಳ್ಳೋದು ತುಂಬ ಖುಷಿ ಅಂತೇಳಿ ಇದು ಮಾಡ್ತಾರೆ ಸರ್.
ಓಕೆ, ನಿಮಗೆ ಕಾಟೇರ ಆದ್ಮೇಲೆ ಹೇಗಿದೆ ಸರ್ ಆಫರ್ ಎಲ್ಲ ಬರ್ತಾ ಇದೆ?
ಕಾಟೇರ ಆದಮೇಲೆ ಒಂದಷ್ಟು ಕರೆಗಳು ಬಂದಿದೆ. ಕಾಟೇರ ಮಾಡ್ತಾ ಇರಬೇಕಾದ್ರೆ ಇವ್ರು ಕಾಟೇರದಲ್ಲಿ ಅಭಿನಯ ಮಾಡ್ತಿದ್ದಾರೆ ಅಂತ ಒಂದಷ್ಟು ಕರೆಗಳು ಬಂದು, ಅದು ಕೂಡ ದೊಡ್ಡ ಮಟ್ಟದಲ್ಲಿ ಶಿವಣ್ಣ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಭೈರತಿ ರಣಗಲಲ್ಲಿ. ಒಂದು ಸಣ್ಣ ಪಾತ್ರ ಆದರೂ ಕೂಡ ಹೂವಿನ ಜೊತೆ ನಾರು ಸ್ವರ್ಗ ಸೇರ್ಕೊಂತ ನನಗೆ ಅವರು ಗೋಪಾಲ್ ದೇಶಪಾಂಡೆ ಸರ್ ಮತ್ತು ಶಿವಣ್ಣ ಅವ್ರ ಜೊತೆ ಥ್ರೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ಇನ್ನೊಂದೇನೆಂದರೆ, ನಮ್ಮೂರು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರದ ಹತ್ರ ದೇಪುರು ಅಂತ ನಮ್ಮೂರು. ನನಗೆ ಸಾಕಷ್ಟು ಕರೆಗಳು ಬಂದಿದ್ದವು. ಕೆಲವು ಸಂದರ್ಶನದಲ್ಲಿ ನಾನು ಬಸ್ ಸ್ಟ್ಯಾಂಡಲ್ಲಿ ನೀವು ಯಾಕೆ ಹಾಡು ಹೇಳ್ತಾ ಇದ್ದೀರಿ ಅಂತ ತುಂಬ ಜನ ಕರೆಗಳು ಕೇಳಿದ್ದಾರೆ, ಮೆಸೇಜ್ಗಳು ಮಾಡಿದ್ದಾರೆ. ಅವರೆಲ್ಲರಿಗೂ ಬಹು ಪ್ರಮುಖವಾಗಿ ಕಾಣಿಸ್ಕೊತಿರುವಂಥ ನಮ್ಮ SSTV ಕಡೆಯಿಂದ ನಾನು ಅದಕ್ಕೆ ಉತ್ತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡಲ್ಲಿ ಹಾಡು ಹೇಳ್ತಿದ್ದೆ ಅಂದರೆ, ನನ್ನ ಶ್ರೀಮತಿನ ನಾನು ಮದುವೆ ಆದಾಗ ನಾನು ಓದಿರೋದು ITI ಕಾಲೇಜ್ಗೆ JTO training ಆಗಿರೋದು. ಲೆಕ್ಚರರ್ ಟ್ರೈನಿಂಗ್ ಮಾಡಿದ್ರು ಕೂಡ ನನಗೆ ಎಲ್ಲೂ ಕೆಲಸ ಸಿಕ್ಕಿರಲಿಲ್ಲ. ಆವಾಗ ಬೀದಿ ನಾಟಕದಲ್ಲಿ ನನಗೆ 70 ರೂಪಾಯಿ ಕೊಡೋರು, ನಮ್ಮ ಮಿಸ್ಸಸ್ಗೆ 30 ರೂಪಾಯಿ ಕೊಡೋರು. ಆವಾಗ ನಾವು ನಾಟಕಗಳು ಮಾಡಬೇಕಾದ್ರೆ ನಮ್ಗೆ ಅಷ್ಟೊಂದು ಸೌಲಭ್ಯಗಳಿಲ್ಲ. ಸ್ಕೂಲ್ ಜಗಲಿಗಳಲ್ಲಿ ಮಲ್ಕೋತಾ ಇದ್ದಿದ್ದು, ಕೆಲವೊಂದು ಕಡೆ ಊಟ ಸಿಗ್ತಾ ಇರಲಿಲ್ಲ ಪಂಚಾಯತಿಗಳಲ್ಲಿ. ಆವಾಗ ನಾವು ಬಾಳೆಹಣ್ಣು ಬಿಸ್ಕತ್ ತಿನ್ಕೊಂಡು ಸ್ಕೂಲ್ ಜಗಲಿಲಿ ಮಲ್ಕೋತಾ ಇದ್ದಿದ್ದು. ಪ್ರಮುಖವಾಗಿ ನಾವು ಹಾಡು ಹೇಳ್ತಾ ಇದ್ದಿದ್ದು, ಜನ ಸೇರ್ತಾ ಇದ್ದಿದ್ದು ಬಸ್ ಸ್ಟ್ಯಾಂಡಲ್ಲಿ. ಅದಕ್ಕೆ ನಾವು ಆ ಬಸ್ ಸ್ಟ್ಯಾಂಡಲ್ಲಿ ನನ್ನ ಮಗ 1 ವರ್ಷದ ಮಗನ ನಮಗೆ ಸನ್ಮಾನ ಮಾಡಿರೋ ಶಾಲನ್ನ ಒದಿಸ್ಬಿಟ್ಟು ಸ್ಟೇಜಲ್ಲಿ ಆ ಬಸ್ ಸ್ಟ್ಯಾಂಡಲ್ಲಿ ಕೂರಿಸ್ಬಿಟ್ಟು ನಾವು ಅಲ್ಲೇ ಹಾಡು ಹೇಳ್ತಾ ಇದ್ದಿದ್ದು. ಸೊ ಹಂಗಾಗಿ ಈ ಸಂದರ್ಶನದ ಮುಖಾಂತರ ನಾನು ಉತ್ತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನಾನೊಬ್ಬ ರೈತ.